ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಗಸ್ತ್ಯನ ಮನೆಯಲ್ಲಿ ಎಲ್ಲರೂ ಕೂಡ ಕಾವೇರಿ ಕಾಣ್ತಾ ಇಲ್ಲ ಅಂತ ಹೇಳಿ ತುಂಬಾನೇ ಗಾಬರಿಯಾಗಿರ್ತಾರೆ. ನಂತರ ಕಾವೇರಿ ಬರದೇ ಇರುವುದನ್ನು ನೋಡಿ ಪ್ರಮೋದ ದೇವಿ ಅಗಸ್ತ್ಯನ ಕರ್ಕೊಂಡು ಪೊಲೀಸರಿಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ. ನಂತರ ಪೊಲೀಸ್ನವರು ಕಾವೇರಿನ ಹುಡುಕ್ತಾ ಇರಬೇಕಾದ್ರೆ ಅಲ್ಲಿ ಒಬ್ಬ ಸೌದಿ ಕಡಿಯುವವನನ್ನು ನೋಡಿ ಪೊಲೀಸ್ನವರು ಇವ್ರನ್ನ ಏನಾದರೂ ನೋಡಿದ್ದೀರಾ ಅಂತ ಹೇಳಿ ಕಾವೇರಿ ಫೋಟೋನ ತೋರಿಸಿದಾಗ ಕಾವೇರಿ ಫೋಟೋನ ನೋಡಿ ಸೌದೆ ಕಡಿಯುವವನು ಹೇಳ್ತಾರೆ, ಸರ್ ಇಲ್ಲೇ ಬೆಟ್ಟದಿಂದ ಕೆಳಗಡೆ ಯಾರು ಒಬ್ರು ಬಿದ್ದ ಹಾಗೆ ಆಯಿತು, ಗಟ್ಟಿಯಾಗಿ ಸೌಂಡ್ ಆಯಿತು, ಹಾಗೆ ಗಟ್ಟಿಯಾಗಿ ಕಿರ್ಚಿದಾಗಿ ಸೌಂಡ್ ಅಂತ ಹೇಳಿದಾಗ, ಹಾಗಾದ್ರೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಅವರಿಗೆ ಒಂದು ಮಾತು ತಿಳಿಸುವ, ಅವ್ರ ಹತ್ರ ಇಲ್ಲಿ ಬರ್ಲಿಕ್ಕೆ ಹೇಳಿ ಬೆಟ್ಟನ ಒಮ್ಮೆ ನೋಡುವ ಅಂತ ಹೇಳಿ ಅಗಸ್ತ್ಯನಿಗೆ ಫೋನ್ ಮಾಡಿದಾಗ ಅಗಸ್ತ್ಯ ಮತ್ತೆ ವಿವೇಕ್ ಇಬ್ರು ಕೂಡ ಬರ್ತಾರೆ. ನಂತರ ಎಲ್ಲರೂ ಸೇರಿ ಬೆಟ್ಟಕ್ಕೆ ಹೋಗ್ತಾರೆ. ನಂತರ ಅಗಸ್ತ್ಯನಲ್ಲಿ ನೀವೇನಾದ್ರೂ ಈ ಕಡೆ ಬಂದಿದ್ದೀರಾ ಹೆಂಡತಿನ ಕರ್ಕೊಂಡು ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಇಲ್ಲ ಸರ್ ನೀವ್ಯಾಕೆ ಹಾಗೆ ಕೇಳ್ತಿದ್ದೀರಾ, ನಾವಿಲ್ಲಿ ಈ ಕಡೆ ಬರಲೇ ಇಲ್ಲ ಅಂತ ಹೇಳಿದಾಗ ಪೊಲೀಸ್ನವರು ಹೇಳ್ತಾರೆ, ಅಲ್ಲ ಈ ಕಡೆನೇ ಒಂದು ಹೆಂಗಸು ಬಿದ್ದು ಕೂಗಿದ ಹಾಗೆ ಆಯಿತು ಅಂತ ಹೇಳಿ ಇಲ್ಲೇ ಒಬ್ಬರು ಸೌದಿ ಕಡೆಯವರು ಹೇಳಿದ್ದಾರೆ, ಹಾಗಾಗಿ ನೀವು ಇಲ್ಲಿ ಈ ಕಡೆ ಬಂದಿರಬಹುದಾ ಅಂತ ಹೇಳಿ ಕೇಳಿದೆ ಅಷ್ಟೇ ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಇಲ್ಲ ಸರ್ ನಾವು ಈ ಕಡೆ ಬರಲಿಲ್ಲ, ಹಾಗಾದರೆ ನನ್ನ ನನ್ನ ಕಾವೇರಿಗೆ ಏನಾಯಿತು ಸರ್ ಅಂತ ಹೇಳಿದಾಗ ಪೊಲೀಸ್ನವರು ಹೇಳ್ತಾರೆ, ನೀವಿಲ್ಲಿ ಬಂದಿಲ್ಲ ಅಂತ ಹೇಳಿದ ಮೇಲೆ ಇಲ್ಲಿ ಅವು ನಿಮ್ಮ ಹೆಂಡತಿ ಆಗೋದು ಸ್ವಲ್ಪ ಕಡಿಮೆನೇ ಚಾನ್ಸಸ್ ಇದೆ, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ನೋಡುವ ಅಂತ ಹೇಳಿ ನೋಡ್ತಾರೆ. ನಂತರ ಕಾವೇರಿ ಸೀರೆಯಲ್ಲಿ ನೇತಾಡ್ತಿರುವುದನ್ನು ನೋಡಿ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಅರೆ ಇದು ಕಾವೇರಿಯವರ ಸೀರೆ ಅಲ್ವಾ, ಇಲ್ಲಿ ನೇತಾಡ್ತಿದೆಯಲ್ಲ, ಏನಾದರೂ ಪೊಲೀಸ್ನವರು ನೋಡಿದರೆ ನನಗೆ ತುಂಬಾ ಕಷ್ಟ ಆಗುತ್ತೆ, ಏನು ಮಾಡಲಿ ಇವಾಗ ಅಂತ ಹೇಳಿ ಯೋಚನೆ ಮಾಡ್ತಾ ಇರುವಾಗ ವಿವೇಕ್ ಕೂಡ ಅಲ್ಲಿ ನೋಡ್ತಾನೆ. ವಿವೇಕ್ ಕಾವೇರಿ ಸೀರೆಯನ್ನು ನೋಡಿ ಅಗಸ್ತ್ಯನ ಮುಖ ನೋಡ್ತಾನೆ. ಆವಾಗ ಅಗಸ್ತ್ಯ ಹೇಳ್ತಾನೆ, ಭಾವ ಇದು ಮೋಸ್ಟ್ಲಿ ಕಾವೇರಿದಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಬೇರೆ ಯಾರದ್ದು ಆಗಿರಬೇಕು, ಕಾವೇರಿ ಅವರು ಇಲ್ಲಿ ಯಾಕೆ ಬರ್ತಾರೆ, ವಿಷಯ ಏನೋ ಬೇರೆ ಇದೆ ಭಾವ, ನನಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳಿ ನಾಟಕ ಮಾಡ್ತಾನೆ. ನಂತರ ಪೊಲೀಸ್ನವರು ಸಹಿತ ಕಾವೇರಿ ಸೀರೆ ಮತ್ತೆ ತಾಳಿನ ನೋಡಿ, ಸರ್ ಇದು ನಿಮ್ಮ ಹೆಂಡತಿದೆ ಅಂತ ಕೇಳಿದಾಗ ವಿವೇಕ್ ಹೇಳ್ತಾನೆ, ಹೌದು ಸರ್, ಈ ಕಾವೇರಿಯವರು ಲಾ ಕಾಣೆಯಾದ ದಿನ ಇದೇ ಸೀರೆನ ಹಾಕೊಂಡಿದ್ರು, ಈ ತಾಳಿ ಕಾವೇರಿಯವ್ರದ್ದೇ ಅಂತ ಹೇಳಿದಾಗ ಪೊಲೀಸ್ನವರು ಮತ್ತೆ ಮುಂದಕ್ಕೆ ಹುಡ್ತಾ ಹೋದಾಗ ಕಾವೇರಿ ಫೋನ್ ಸಿಗುತ್ತೆ. ಫೋನ್ ನೋಡಿ ಇದು ಅವರದ್ದೇನ ಕೇಳಿದಾಗ ಅಗಸ್ತ್ಯ ಹೌದು ಅಂತ ಹೇಳ್ತಾನೆ. ನಂತರ ಹಾಗಾದ್ರೆ ನೀವು ಸ್ವಲ್ಪ ಧೈರ್ಯ ತಗೊಳ್ಬೇಕು, ಇದೆಲ್ಲ ಅವ್ರದ್ದು ಅಂತ ಹೇಳಿದ್ಮೇಲೆ ಅವರ ದೇಹನೂ ಕೂಡ ಇಲ್ಲೆಲ್ಲಾದ್ರೂ ಇರಬಹುದು, ಹುಡುಕಿ ನೋಡೋಣ, ಸ್ವಲ್ಪ ಧೈರ್ಯ ತಗೊಳ್ಳಿ ಅಂತ ಹೇಳಿ ಹೇಳಿದಾಗ ಅಗಸ್ತ್ಯ ಭಯ ಪಟ್ಟವ್ರ ತರ ಅಳ್ತಾನೆ, ನಾಟಕ ಮಾಡ್ತಾನೆ. ನಂತರ ಸೋದಿ ಕುಡಿಯೋನು ಹೇಳ್ತಾನೆ, ಸರ್ ಹಾಗೆ ಕೂಗಿ ಸ್ವಲ್ಪ ಹೊತ್ತಿನಲ್ಲೇ ಯಾವುದೋ ಕಾರ್ ಸೌಂಡ್ ಆದಂಗಾಯ್ತು ಅಂತ ಹೇಳಿದಾಗ ವಿವೇಕ್ ಅನುಮಾನದಿಂದ ಅಗಸ್ತ್ಯನ ಮುಖ ನೋಡ್ತಾನೆ. ಆವಾಗ ಅಗಸ್ತ್ಯ ಹೇಳ್ತಾನೆ, ಭಾವ ಮೋಸ್ಟ್ಲಿ ಬೇರೆ ಯಾರೋ ಬಂದಿರಬೇಕು ಅಥವಾ ಏನೋ ಆಗಿರಬೇಕು ಭಾವ, ನನಗೆ ತುಂಬಾನೇ ಹೆದರಿಕೆ ಆಗ್ತಿದೆ, ಟೆನ್ಷನ್ ಆಗ್ತಿದೆ ಅಂತ ಹೇಳಿದಾಗ ವಿವೇಕ್ ಏನೋ ಯೋಚನೆ ಮಾಡಿಬಿಡ್ಬೇಕು ಅಷ್ಟೇ, ಏನೂ ಆಗಿರುವುದಿಲ್ಲ ಅಂತ ಧೈರ್ಯ ತುಂಬ್ತಾನೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ.